ಲೇ ಎಲ್ಲಿದಿರ್ಲೇ ತಿಪ್ಪ, ಏ ಗಂಗ್ಯಾ, ಏ ಸಂಜೆ, ಬರ್ರಿ ಬರ್ರಿ ಬರ್ರಿ.
ಏ ನೋಡಪ್ಪ ಬಂದ ಇಲ್ಲಿ ಕುದುರೆ ರಾಜ.
ನಿಮ್ಮ ಹೆಂಡ ಹೊಲ ಎಲ್ಲಿದಾರ ಅವ್ರ?
ಏ ಕುದುರೆ ರಾಜ, ತಡಿ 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 ಒಂದ್ ಸ್ವಲ್ಪ ವಿಷಯ ಕೇಳು.
ಏ ಎಲ್ಲಿದಾರ ಅವ್ರ? ಎಲ್ಲಿದಾರ ಅವ್ರ? ಎಲ್ಲಿದಾರ ಇನ್ನವ್ರ? ಬಿಡ್ಡಿ ಕೈ ಅವ್ರನ್ನ.
ಅವ ತಿಪ್ಪ ಆ ಕಡೆ ಹುಡ್ಕ್ಯಾಡಕ್ ಹೋದ, ಬಂದ್ ವಿಷಯ ಹೇಳಿದ್ ನಮಗ. ನಿಮ್ಮ ಕುದುರೆ ರಾಜ ಜಗಳ ಮಾಡತಾನ ಅಂತ ಹೇಳಿದ, ಹುಡ್ಕ್ಯಾಡ್ಕೊಂತ ಬಂದೆ, ತಿಪ್ಪ ಆ ಕಡೆ ಹೋಗ್ಯಾನ. ತಡಿ ಒಂದ್ ಸ್ವಲ್ಪ ತಾಳ್ಮೆ ತಗೋ, ಬಾಳ ಗದ್ದಲ ಮಾಡ್ಬೇಡ.
ಹಂಗಲ್ಲು ಅಷ್ಟ್ರು ಕೂಡಿ ನನ್ನ ಬಿಡ್ಯಾಕ್ ಬರ್ತಾರ ನಾಲ್ಕು ಮಂದಿ ಕೂಡಿ ಕುದ್ರಿ ಮೇಲೆ ಕುಂತಾನೆ. ಅವ್ರನ್ನ ಇವತ್ತು ಏನಾಕೈತೋ ಆದ್ರೆ ಬಿಡುದಿಲ್ಲ ಇವತ್ತು ಅವ್ರನ್ನ.
ರಾಜ, ಇಷ್ಟ ತ್ರಾಸ ಕೊಡತ್ತೀವಿ ನಾವು, ನೀನು ಇಷ್ಟ ತ್ರಾಸ ಕೊಡತ್ತಿ. ಹತ್ತು ಬಿತ್ತಿ ಬೆಳೆಯುವ ರೈತರು ನಾವು. ಈ ಜಗತ್ತಿಗೆ ಮಳೆ ಅನ್ನದೆ ಬಿಸಿಲನ್ನದೆ ಅನ್ನ ನೀಡುವ annadaataru ನಾವು. ನಮಗೆ ತಾಳ್ಮೆ ಎಲ್ಲರಿಗಿಂತಲೂ ಜಾಸ್ತಿ ಇರಬೇಕು. ರೈತರು ಎಲ್ಲರ ಪಾಲಿನ ಕಾಮಧೇನು ಆಗಬೇಕು. ರೈತ ಎಲ್ಲರ ಪಾಲಿನ ಸಂಜೀವಿನಿ ಆಗಬೇಕು. ಯಾಕ್ ಬೇಕಪ್ಪ ನಮಗ ವನವಸಬರಿ? ಯಾಕ್ ಬೇಕು ನಮಗ? ಯಾಕೆ ಈ ತರ ಜಗಳ ತೆಗೆದ ನನ್ನ ನೆಮ್ಮದಿ ಯಾಕೆ ಹಾಳು ಮಾಡ್ತೀನಿ ನೀನು? ರಾಜ, ಇದು ಒಳ್ಳೇದಲ್ಪ. ಜನರದಕ್ಕ ಕಂಶುವುದಿಲ್ಲ, ಬೈತಾರ, ನನ್ನ ಬೈತಾರೋ ನಿನ್ನೂ ಬೈತಾರೋ.
ಅಲ್ಲೂ ಕುದುರೆ ರಾಜ, ನಿಮ್ಮಣ್ಣ ರಾತ್ರಿ ಹಗಲಿ ಕೂಡ ಕಷ್ಟಪಟ್ಟ ದುಡ್ಮಿ ಮಾಡಾಕತ್ತಾನ. ನಾನು ನೋಡಾಕತ್ತಾನ, 4 ದಿನದ ಆತು ಇಡೀ ರಾತ್ರಿ ನೀರ್ ಹಾಸಾಕತ್ತಾನ. ರಾತ್ರಿ ಕೆಬಿ ಅವರು ಕರೆಂಟ್ ಕೊಡಾಕತ್ತಾರ. ಆಗ್ಲೇ ನಿದ್ದೆ ಬಿಟ್ಟು ರೈತ ನೀರ್ ಹಾಸ್ಬೇಕ, ಹಗಲ್ನ್ಯಾಗ ದನಕರ ನೋಡ್ಬೇಕ. ಅವನ ನೆಮ್ಮದಿ ಬಿಟ್ಟ ಅವ ಕಷ್ಟ ಪಡತಾನ. ಗೌಡ್ರ ಹತ್ರ 2 ಲಕ್ಷ ರೂಪಾಯಿ ಸಾಲ ಮಾಡ್ಯಾನ, ಅದನ್ನ ತೀರ್ಸ್ಬೇಕಂತ ಚಂದಾಗಿ ಊಟ ಸಮಯ ಮಾಡ್ಬಲ್ಲ. ಅಂತದ್ರಾಗ ನೀನ್ ಬೇರೆ ಇಂಥ ಕಾರ್ಬಾರ್ ಮಾಡ್ಕೊಂತ ಅಡ್ಡಾಡಕತ್ತಿ ಯಾಕಪ್ಪ? ಒಂದ ಕಳ್ಳು ಬಳ್ಳಿ ಮಕ್ಳು ನೀವು. ಇವ ಊರಿಗೆ ಉಪಕಾರಿ ಆದ್ರ ನೀನು ಊರಿಗೆ ಅಪಕಾರಿ ಆಗುವಂತ ಕೆಲಸ ಮಾಡಾಕತ್ತಿ. ಬ್ಯಾಡಪ್ಪ, ಇದು ನಮ್ಮಂತ ಬಡ ರೈತರಿಗೆ ಒಳ್ಳೇದಲ್ಲ. ಈ ಜಗತ್ತಿಗೆ ಉಪಕಾರ ಆಗುವಂತ ಕೆಲಸ ಮಾಡು, ಊರಿಗೆ ಸಹಾಯ ಆಗುವಂತ ಕೆಲಸ ಮಾಡು.
ಅಣ್ಣ ಗೌಡ್ರ ಅಂತಕ್ಕ 2 ಲಕ್ಷ ರೂಪಾಯಿ ಇಸ್ಕೊಂದಿಲ್ಲ, ನನಗೊಂದು ಈಟರ ಏನಾರ ಹೇಳಿದಿ? 1 0 ಇದ್ದಿದ್ದು 10 0 ಮಾಡ್ತಾನ. ಇನ್ನು ಮುಂದೆ ನಮ್ಮ ಹೊಲ ಹೋದಂಗ ಏನ್ ಮಾಡ್ತಿ ಮಾಡ್ಕೋ.
ಮಂಜು, ಆ ತಿಪ್ಪನ್ ಕರ್ಕೊಂಡ ಗೌಡ್ತಿ ಅಂತ ಹೋಗುಂಬಾ.
ಇವ ನನಗ ಇಷ್ಟ ಮಾಡಿದ, ಅದ್ರಾಗ ಆಳುಗಳಿಗೆಲ್ಲ ಹೊಡೆದ ಅಪ್ಪ ನನ್ನ ಓಡಾಡ್ಸ್ಬಿಟ್ಟ. ಇನ್ ಬ್ಯಾರೆದವ್ರಿಗೆ ಎಷ್ಟ್ ಮಾಡಬಾರ್ದು. ಹಾ, ಈ ಊರಿನ ಗೌಡ್ ಮಗಳದಿ ನನ್ನ ಕಿಮ್ಮತ್ತನೇ ಇಲ್ಲ. ಇವನಿಗೆ ಸರಿಯಾಗಿ ಕಲಿಸ್ಬೇಕು. ಅಪ್ಪ ಮೊದ್ಲ ಮನಿಗೆ ಹೋದ್ರತ್ ನಮ್ಮ ಅಪ್ಪಗ ಹೇಳಿದ್ರ.
ತಿಪ್ಪ, ಏನು ಇದೆಲ್ಲ?
ಅವರ ಅವ್ರ ಇವ್ರ.
ಅವ್ರ ಅನ್ನ ಬಂದ್ರೆ ಏನಾಗುದೈತೋ ತಿಪ್ಪ? ನಿಮ್ಮನ್ನ ಹೊಡೆದಲ್ದ ನನ್ನ ಓಡಾಡ್ಸಿದವ. ಆ ನಾ ಗೌಡ್ರ ಮಗಳು ಅನ್ನೋ ಕಿಮ್ಮತ್ತ ಇಲ್ಲ ನನಗ.
ಗೌಡ್ತಿ ಅಮ್ಮಾರ, ನಮ್ಮ ತಮ್ಮ ಮಾಡಿದ ತಪ್ಪಿಗೆ ಕ್ಷಮೆ ನಾ ಕೇಳ್ತೇನೆ. ಇದನ್ನ ಸಲ ನನ್ನ ತಮ್ಮನ್ನ ಕ್ಷಮಿಸ್ಬಿಡ್ರಿ. ನೀವು ವಿದ್ಯಾವಂತರಿದ್ದೀರಿ, ಕಲ್ತಾವ್ರಿದ್ದೀರಿ. ಹಾ, ಇದೊಂದು ಕ್ಷಮಿಸ್ಬಿಡ್ರಿ ನಮ್ಮ ಸಲ.
ಗೌಡ್ತವ್ರ, ಇದೊಂದ್ ಸತ ಇವ್ರ ತಮ್ಮ ಮಾಡಿದ್ದನ್ನ ಹೊಟ್ಟೆ ಹಾಕೋರಿ. ಗೌಡ್ರ ಮುಂದೆ ಬೇಡ, ಅದನ್ನೇನ ಏನ್ ಹೇಳಿ ಹೇಳೋದ್ ಹೇಳಿ ನಾವ್ ಸರಿ ಮಾಡ್ತೇವ್ರಿ ಅದನ್ನ.
ನೋಡ್ರಿ ಶಿವಪ್ಪರ, ನೀವ್ ಬಂದಿರಂತ ಹೇಳಿ ನಿಮ್ ಮಾತ್ ಕೇಳ್ತೀನಿ. ನಾನಂತೂ ಈ ವಿಷಯ ದೊಡ್ಡದ್ ಮಾಡಂಗಿಲ್ಲ. ಆ ಇನ್ಮೇಲೆ ಅವ ಏನಾರ ನನ್ ತಂಟೆ ಬಂದ್ರ ಸರಿ ಇರಂಗಿಲ್ಲ ನೋಡ್ರಿ. ಬರ್ರಿ. ಏ ತಿಪ್ಪ, ನಿಮ್ಗೂ ಹೇಳಾಕತ್ತೇನ್ರು, ಇಲ್ಲಿ ನಡೆದಿದ್ ಯಾವ್ದು ಡ್ಯಾಡಿ ಗೊತ್ತಾಗಂಗಿಲ್ಲ.
ಅವರ ಒಂದ್ ತಪ್ಪ್ರಿ, ಅವ್ ಬೈರದಾನಲ್ರಿ, ಅವ ಸತ್ಯ ಹರಿಶ್ಚಂದ್ರ ಇದ್ದಂಗ್ರಿ. ಎಲ್ಲಾ ಮಾತ್ ನಮ್ ಗೌಡ್ರ ಮುಂದ್ ಬಾಯಿ ಬಿಚ್ಚಿ ಬಿಡ್ತಾನ್ರಿ, ಇಡೀ ಊರಿಗೆ ಸುದ್ದಿ ಹಬ್ಬಿಸಿ ಬಿಡ್ತಾನ. ಹಂಗ್ರಿ ಅವ ನ್ಯೂಸ್ ಪೇಪರ್ ಇದ್ದಂಗ್ರಿ ಅವ.
ಏ ಬೈರ, ಏನಾದ್ರೂ ಹೇಳಿದ್ರ ನಾಳಿಂದ ಮನ್ಯಾಗ ಇರಂಗಿಲ್ಲ ನೀನ್, ಹುಷಾರ್ ನೋಡ.
ಇಲ್ರಿ ಗೌಡ್ತಿ, ನಾ ಎಲ್ಲಿ ಬಾಯಿ ಬಿಡಲ್ ತೋರಿ.
ಹಾ ಬರ್ರಿ.
ಯವ್ವ ಯವ್ವ ಯವ್ವ, ಬೇನ್ ಬಂತ ಯವ್ವ, ಏನೋ ಬಾಳ ಬಿಸಿಲು ಐತೆ ಯವ್ವ, ಬಾಳ ಬಿಸಿಲು ಐತಿ ಬಿಡ ಯವ್ವ, ಏನ್ ದೊಡ್ಡ ಬಿಸಿಲು ಬಿಡ. ನಾರನ್ನ ಅನ್ನಕತ್ತವ ಯವ್ವ ಬಿಸಿಲು. ಹೋಗ ನಿಮ್ಮ ಅವನ ಕುಂದ್ರ ಬರ್ರಿ ಬಂಗಾರಿ, ಬಂಗಾರಿ ಕುಂದ್ರ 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 ಬಂಗಾರಿ.
ಏ ಬರ್ರಿ, ಉಂಡ್ ಬರ್ರಿ, ಬರ್ರಿ. ಹಸು ಇಲ್ಲ ಹಂಗ್ರ ಆಮೇಲೆ ಬರ್ತೇನಿ, ಹೋಗ್ರಿ.
ಮುಳ್ಳದು ತುಳಿಬ್ಯಾಡ್ರಿ,
ಆಮೇಲೆ ಹೋಗ್ರಿ.
ತಕ್ಕೋರಿ ಊಟ ತಕ್ಕೋರಿ.
ಆವ ಹುಪ್ಪಡಿ ಇರ್ತಾವ.
ಕೊಡುವ ಇಲ್ಲ ನನ್ನ ಇದು ಡಬ್ಬಿನ.
ಏನ್ ತಗೋರಿ, ಉಣ್ರಿ ಉಣ್ರಿ.
ಏನ್ ಮಾಡುದ ಯವ್ವ?
ಆ ಹುಡುಗರ್ ಗರಿ ಮಂತ್ರವ.
ಒಲ್ಲೆ ಅಂತ ಬಿಡು.
ಏ ಅಲ್ಲಿ ಹುಡುಗರೆಲ್ಲ ಸಣ್ಣ ಹುಡುಗರೆಲ್ಲ ಆಟ ಆಡಕತ್ತಾವಲ್ಲ, ನಾನು ಹೋಗಿ ಜಾಯ್ನ್ ಆಗ್ಬೋದು ತಡಿ, ನಾನು ಆಡ್ತೇನೆ ತಡಿ. ಇಲ್ಲಿ ಸೌಂಡ್ ಕೇಳಾಕತ್ತತ್ಲ, ಅಕ್ಕಳು ಸೌಂಡ್ ಏನೋ ಕೇಳಾತೈತಿ, ಏನೋ ಆಗೈತಪ್ಪ ಇಲ್ಲಿ ಒಟ್ಟ. ತಡಿ ನೋಡೋಣ ತಡಿಯ.
ಬ್ಯಾರನಾಕತೈತ್ ಮನ್ಯಾಗ ಮುದಕ ಕರ್ಕೊಂಡ ಬಂದೇನ್ ನೋಡ ಯವ್ವ.
ಹ್ಞೂ ಅಯ್ಯೋ ಬಂದ ಚಲೋ ಆತ, ಬಂದ ಚಲೋ.
ನಾನು ಬಂದೇವನ ಮಸ್ತ್ ದೇವಸ್ಥಾನ ಅಲ್ಲ ನೋಡಾಕ್ ಹೋಗಿದ್ ನಾವು.
ಹೌದಾ?
ಏನು ಎರಡು ಕಣ್ಣು ಸಾಲ್ದಾರ ಆಗೈತ್ ನೋಡವ.
ಅಕ್ಕ? ಹೌದೌದು.
ನಾನು
ಇಲ್ಲಿ ನಾಲ್ಕು ಮಂದಿ ಬಂದಾರು, ಅವ್ರನ್ನ ಬ್ಯಾಗ್ನ್ಯಾಗ ರೊಕ್ಕ ಇಟ್ಟಾರು. ಅದನ್ನ ತೊಗೊಂಡು ಎಣ್ಣೆ ಹೊಡ್ಯಾಕ ರೊಕ್ಕಿಲ್ಲ. ಏನರ ಮಾಡೋನು ಪ್ಲ್ಯಾನು. ಬಾ ಹೋಗುನು.
ಎಲ್ಲಿ ಆಡಾಕ್ ಹೋಗ್ಯಾವು, ಕರ್ಕೊಂಡ್ ಬರ್ಬಾರ್ದಾಗಿತ್ತ.
ಏನ ಯವ್ವ ಉಣಾವಲ್ವ ಅವು?
ಬಸ್ಸು ಕರ್ಕೊಂಡ್ ಹೋಗ್ಬೇಡ ಅಂದಿದ್ದ, ಕರ್ಕೊಂಡ್ ಬನ್ನಿ ಅದನ್ನ.
ಹಾ, ಆಗೋಲ್ ಬಿಡಯವ್ವ, ಉಣ್ರಿ.
ಮಾದ್ಯಾ ಬೇಯ್ತಾ ನಿನ್ನ ನಿಗದಿ ಮಾದ್ಯಾ ನನ್ನ.
ಇಲ್ ತಗೋ, ಏನಾಗುದಿಲ್ಲ.
ಏನ್ ಮಾದ್ಯಾ
ಸಾಕ್ಲೆ ನೀರ್ ಕುಡಿಯವ್ವ.
ಏ ಬ್ಯಾಡಿನ ಏನಾತು ಹೋತು.
ಹುಡುಗ್ ಬಂದೈತಿ.
ಯಾಕೋ ಅಕ್ಕ ಸೌಂಡ್ ಕೇಳಾಕತ್ತತ್ಲ, ಯಾಕ ಏನ್ ಇರ್ಬೋದು ನೋಡೋಣ ತಡಿ.
ನಮ್ಮ ಆಧಾರ್ ಕಾರ್ಡ್ ಅದು ಸಿಗುವಲು, ನಾವೆಲ್ಲ ಅಡ್ಡಾಡಿ ಬಂದೀವಿ, ಸಾಕಾಗೋತ.
ಏ ಸುಮ್ನೆ ಅಕ್ಕಗಳ, ಏನಾತ?
ನಾವು ಇಲ್ಲಿ ಆಧಾರ್ ಕಾರ್ಡ್ ಇಟ್ಟಿದ್ದೇವಪ್ಪ, ತುಡುಗ್ರು ಬಂದ್ ತಗೊಂಡು ಹೋದ್ರ ಏನಾರ ಒಂದ್ ದಾರಿ ತೋರ್ಸ ಅಣ್ಣ ನಮಗ.
ಏನ್ ಮಾಡೋದ?
ಏ ತಡ್ರಕ್ಕ, ಕುದುರೆ ರಾಜಾಗ ಫೋನ್ ಮಾಡ್ತೇನಿ, ಏನಾರ ಒಂದ್ ಪರಿಹಾರ ಮಾಡ್ತಾನೆ.
ಏನಾಗೋತು?
ಒಂದಿಟ್ಟು ಏನ ಒಂದ್ ಇದು ಕೊಡ್ತಾನ ನಮಗೂ.
ದೇವ್ರ ನಮ್ಮ ಮ್ಯಾಲ್ ಕಣ್ ತೆಗಿಲ್ವ?
ಹಲೋ ಕುದುರೆ ರಾಜ ಅಣ್ಣ, ಅಲ್ಲಿ ಅಕ್ಕಗಳು ಆಧಾರ್ ಕಾರ್ಡ್ ಎಲ್ಲ ಕಳ್ದಾವಂತ, ಬೇಗನ ಒಂದ್ 10,000 ರೂಪಾಯಿ ಫೋನ್ ಪೇ ಮಾಡ್ಲಾ?
ಅಯ್ಯೋ ಏನ್ ಮಾಡೋದ?
ಹಾ ಹಾ ಆಯ್ತು.
ಮಾಡೋದು ಹೆಂಗ್ ಗೊತ್ತಾಗ್ಲಿಲ್ಲ ನಮಗ.
ಅಕ್ಕ ಕೊಡ್ರಿ, ಅಣ್ಣ ಗೆಳೆಯಲಿ ಫೋನ್ ಪೇ ಮಾಡ್ತಾನಂದ ಅಣ್ಣ. ಅಟ್ರು ಕೂಡಿ ಊಟ ಮಾಡಿ ಊರ್ ಕಡೆ ಹೋಗೋಣ ಅಂತ.
ಯಪ್ಪ ನಿನ್ ಪುಣ್ಯ ಹತ್ಲಿ ಬಿಡಪ್ಪ, ಬಾರಪ್ಪ ಊಟ ಮಾಡ್ಬರ್ರಿ ಬರ್ರಿ.
ಈ ಕಡೆ ಏನಾರು ಹೋಗ್ಯಾ ನೋಡಿ.
ಈ ಕಡೆ ಹೋಗಿಲ್ರಿ, ಹಳ್ಳ ಕಡೆ ನಿನ್ನೆ ನಾನು ಒದರಿದೆ, ಹೋದ ಹಂಗ ಸುಮ್ಕ ತಳ್ಯಾಕ್ ಮುಖ ಮಾಡ್ಕೊಂಡ.
ನಡಿಪ ಹಂಗಾರ, ಇಲ್ಲೇ ಮುಂದ್ ಕೂತ ನೋಡ್ಕೊಂಡ್ ಬರೋಣಂತ.
ಹತ್ತರ ಬಾಳ ಆತು. ಮನೆಗೆ ಊಟ ಏನ್ ತಂದಾರೋ ಇಲ್ಲೋ
ಅಯ್ಯೋ ಪಾಪ.
ನೋಡ್ಕೊಂಡ. ಮನ್ಯಾಗ ಟಿವಿ ಒಂದ್ ಇರ್ತೈತಿ, ಕರೆಂಟ್ ಅಂಕ ಹಾಕಿರ್ತಾನು. ಇವತ್ತರ ಐತಾರ ಬ್ಯಾರೆ, ಟಿವಿ ನೋಡ್ಕೊಂತ ಕುಂತ ಬಿಡ್ತಾರು. ಏ ನಮ್ಮ ಅವ್ವ ಇದ್ದಾಗ ನಮ್ಮ ಮುಂದ್ ಮುಂದೆ ಹೋದ್ರ ಹಿಂದಿಂದ ಊಟದ ಗಂಟೆ ಬರ್ತಿತ್ತು. ಈಗಿಂಕ ಬರೋದಂಕ ಅಪರೂಪ ಆಗಿ
ಯಾ ಥೂ.
ಅಪರೂಪ ಆಗ್ಬಿಟ್ಟೈತಿ.
ಓ no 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 no.
ಏನ್ ಮಾಡ್ಬೇಕು ಮರ, ಮನ್ಯಾಗ ಹೆಣ್ಮಕ್ಳು ಒಳ್ಳೆ ಮದ್ವೆ ಆಗೋಲ್ಲ ಅಂದ್ರು ಮಾಡಿಬಿಟ್ರು.
ಏನ್ ಹೇಳ್ದೆ ಗುರು?
ಏನ್ ಮಾಡ್ಬೇಕು ಅನ್ನೋದು ಲೆಕ್ಕ ಇರ್ಲಂಗ ಆಗ್ಬಿಟ್ಟೈತಿ ನಮಗೂ.
ಏನಪ್ಪ ಇದು, ಏನಿದು ನಮ್ಮ ಅಣ್ಣ ಒಬ್ಬ ಏನು ಊಟ ಗೀಟ ಮಾಡಿದ್ವಿ ನಿಲ್ಲು, ಏನು ಹಂಗೆ ಕುಂತಾನು. ನಮ್ಮ ಆಸ್ತಿ ಒಂದು ಆ ಗೌಡನ ಕೈಯಾಗ ಸಿಗಿಸಿ ಕುಂತಲ್ಪ. ನಮ್ಮ ಆಸ್ತಿ ಹೆಂಗೆ ಹೊಳಸ್ಕೋಬೇಕೇನು, ಅದ ಒಂದು ದೊಡ್ಡ ತಲೆಬೇನೆ ಆಗಿಬಿಡುತ್ತೆ ನಮಗೆ. ನಮ್ಮ ಆಸ್ತಿ ಸಂಬಂಧ ಇರೋದು ಒಂದು 4-5 ಎಕರೆ ಭೂಮಿ ಐತಿ. ಅದ್ರಾಗ ಮತ್ತು ಆ ಗೌಡ ಒಂದು ಸೊನ್ನೆಗೆ ಒಂದು 4 ಸೊನ್ನೆ ಹೆಚ್ಚಿ ಬಡ್ರು ಆಸ್ತಿ ಎಲ್ಲ ನುಂಗಿ ಕುಂತಾನು. ನಮ್ಮ ಆಸ್ತಿ ಏನು ಬಿಟ್ಟು ಕೊಡ್ತಾನು ನಿಲ್ಲು. ಇದು ನನ್ನ ಪಾಲಿಗೆ ನಾ ಆರಾಮ್ ಬಿದ್ನಲ್ಪ. ಸಾಯಂಕಾಲ ಮುಂಜಾನೆ ಕುದುರೆ ರೈಡಿಂಗ್ ಮಾಡ್ಕೊತ ಆರಾಮ್ ಜೀವನ ಮಾಡ್ತಿದ್ವಿ. ಚಿಕ್ಕನಿದ್ದಾಗ ಸಾಲಿ ಕಲಿಬೇಕಿದ್ರು ಇದೇ ರೀತಿ ನನ್ನ ಕಲಿಯೋಕೆ. ಈಗೂ ಇದೇ ರೀತಿ ಬಂದ ಹೊರದೇಶದಾಗ ಏನೋ ದೊಡ್ಡ ಸಾಲಿ ಕಲ್ತು ಬಂದಾಳಂತ. ಕಲ್ತು ಬಂದು ಒಂದು ಎರಡು ದಿನದಾಗ ನನ್ನ ದಿಕ್ಕ ಚೇಂಜ್ ಮಾಡಿಳು. ಮಾಡ್ಲಿಕ್ಕೆ ಸುಂದ್ರಿ ಎಲ್ಲಿ ಮಟ್ಟ ಉರ್ತಾಳಾಕಿ ಉರ್ತಾಳು.
ಅಯ್ಯೋ ಅಲ್ಲಿ ನೋಡ್ರಿ ಮುದ್ಕಪ್ಪ, ಮಾದರಿ ಮುದ್ಕಪ್ಪ ಅದಾನಂತ ಹಳ್ಳಂತೆ ಕದ ಅಂತ ಹುಡ್ಕೊಂತ ಬಂದೀವಿ, ಎಲ್ಲಿ ಇದಾಗಲಿಲ್ಲ. ಕಲ್ಲು ಮುಳ್ಳು ಎಲ್ಲ ತುಳಿದು ಸಾಕಾಗಿ ಹೋದ್, ಕಾಲ ಹೋದಪ್ಪ ಮಾರ. ಏನು ನಮ್ಮ ರಾಜನ ಸಂಬಂಧ ಏನು ಮಾಡೋದಪ್ಪ ಅಣ್ಣ?
ಓ ಕುದುರೆ ರಾಜ, ಏನ್ ಪಾಣಿ ಇಲ್ಲ ಅದೆಯಲ್ಲ, ಕುಡಿ ಕುಡಿ ಸಾಕಾತ್ ಪಾಣಿ ಅಣ್ಣ.
ಏನಪ್ಪ
ಒಟ್ಟ ಈ ಜನ್ಮದಾಗ ಒಟ್ಟ ಅಡ್ಡಾಡ್ಕೆಲ್ಲ ಮರಾನ ಇಟ್ಟ ನಮ್ಮ ಕುದುರೆ ರಾಜ ಹುಡ್ಕ್ಯಾರ ಸಲುವಾಗಿ ಸಾಕಾಗಿ ಹೋತ್ಪ ನನಗೂ ಅಂತ್ರೆ.
ಹಾ ಹಾ ಏನ್ ನಮ್ ರಾಜ ನೋಡಿ ಕೇಳಿ ತಲಿ ಅನ್ಕಿ ಕೆಟ್ಟ ಮೊಸರು ಗಡಿಗೆ ಆಗಿ ಹೋತ್ ನೋಡಪ್ಪ ನಮ್ಮದ್ ಮಾರಾಯ.
ಬರ್ಪ ಬರ್ತೀನಿ ಬಾ. ಏನ್ ಮಾಡೋದು ಬಾ ಮರ ಬಾ, ಮನುಷ್ಯ ಬಾ ಬೇಜಾರಾತ, ಎಲ್ಲಿ ಏನ್ ಮಾಡ್ಬೇಕಂತ ಸುಮ್ಮನೆ ಏನು ತಿಳಿಲ್ಲ ಬಾ ಕಡೆಗೆ
ಏನು ರಾಜನ, ಅಲ್ಲೋ ರಾಜನ, ಮತ್ತೀಗ ಅನ್ನ ಅತ್ತಿ ಬಿಟ್ಕಾರ ನಮ್ಮ ಮನೆ ಇದಕ್ಕ ಕೈಲೇ ಹೋದ್ರು ಮನಿ ಬಿಟ್ಟ, ಮತ್ತೇನಂತ ಹೋಗ್ತಿ ಬಿಟ್ಟು ಇರ್ಬೇಕು ಅಣ್ಣ ನಾವು.
ಕುಂದ್ರ ಕುಂದ್ರ.
ಎಲ್ಲಾ ತಲಿ ಎಲ್ಲಾ ಕೆಟ್ಟ ಮೊಸರು ಗಡಿಗೆ ಆಗಿ ಈಗ ಒಂದ್ ಸ್ವಲ್ಪ ನೀ ಕಣ್ಣಿಂದ ನಮ್ಗ ಅಟ್ ಸಂತೋಷ ಆಯ್ತು ನೋಡಪ್ಪ.
ಅಲ್ಪ ರಾಜ, ಮನ್ಯಾಗ ಅಣ್ಣ ಅತ್ತಿಗೆ ಹೊಟ್ಟೆ ಕೂಳಿಲ್ಲ ನೀರಿಲ್ದ ನಿನ್ ಬಗ್ಗೆ ಚಿಂತೆ ಮಾಡ್ಕೊಂತ ಕುಂತಾರ. ನೀ ನೋಡ್ರ ಮನಿ ಬಿಟ್ಟು ಹೋಗಿದಿ, ಹಿಂಗ್ ಮಾಡ್ಬಾರ್ದಾಗಿತ್ತು ಬನ್ನಿ.
ಮನ್ಸಿಗೆ ಭಾಳ ಬೇಜಾರಾತ್ ಬಿಡುವಪ್ಪ ಚೋಟ್ಯಾ.
ಇರ್ಲಿ ಬಾಪ, ನೀನು ಮನ್ಯಾಗಿಲ್ಲ ಅಂತೇಳಿ ಅಣ್ಣ ಅತ್ತಿಗೆ ಬೇಜಾರ್ ಮಾಡ್ಕೊಂಡಾರು. ಇರ್ಲಿ ಬಾ, ಹೋಗುಂ ಬಾ.
ಹಂಗಲ್ಲೋ ಚೋಟು, ನಾ ಮೊದಲ ಅಗದಿ ಸಣ್ಣ ಮಗ ಅಂತ ನಮ್ಮ ತಂದೆ ತಾಯಿ ಭಾಳ ಚಂದ ಬೆಳೆಸಿಬಿಟ್ರಪ್ಪ ನನ್ನ. ನನಗೆ ಯಾವ ಇದನ್ನು ಬಿಡಲ್ಲ, ಕಷ್ಟ ಅನ್ನೋದು ಗೊತ್ತಾಗಲಿಲ್ಲ, ಇದು ಅನ್ನೋದು ಗೊತ್ತಾಗ್ಲಿಲ್ಲ. ನಮ್ಮ ಅಣ್ಣನೂ ಅದಾರಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅದೇ ರೀತಿ ನೋಡ್ಕೊಂತ ಬರಾಕತ್ತಾರ ನನ್ನ.
ನೀ ಆದ್ರೂ ಮನಿ ಬಿಟ್ಟು ಹೋಗ್ಬಾರ್ದಾಗಿತ್ತು ಹೆಂಗ?
ಗೊತ್ತಿತ್ತು ನನಗ ಚೋಟು, ನನ್ನ ಆತ್ಮ ಹೇಳಾಕತ್ತಿತ್ತೆ, ನಮ್ಮ ಅಣ್ಣ ಊಟ ಮಾಡಿಲ್ಲ ಅಂತೆ ನನ್ನ ಆತ್ಮ ಅನ್ನಕತ್ತಿತ್ತೆ. ಅದ ನಾ ಊಟ ಹೋಗಿ ಊಟ ಮಾಡಿಲ್ಲ, ನಮ್ಮ ಅಣ್ಣ ಎಲ್ಲಿ ಉಂತಾನಂತೆ. ಆದ್ರೂ ಮನ್ಸಿಗೆ ಭಾಳ ಬೇಜಾರಾತು. ನಮ್ಮ ಅಣ್ಣ 2 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡಂದ್ರ ನನಗ ವಿಚಿತ್ರ ಆಗಿ ಹೋಗೈತೆ.
ಹಾ ಹಾ
ಎಲ್ಲಾರೋ ಒಂದ್ 10 ರೂಪಾಯಿ ಇಸ್ಕೋಬೇಕೈತೆ ನನಗೆ ಕೇಳ್ತಿದ್ದವ, ಹೆಂಗ್ ಮಾಡ್ಲಿ ರಾಜ ಅವನ ಕಡೆ ಇಸ್ಕೊಂಡ ಅಂತೇಳಿ.
ಹಾ
ಈಗ ಏನ ನನಗ ಗೌಡನ ಕಡೆ 2 ಲಕ್ಷ ರೂಪಾಯಿ ಇಸ್ಕೊಂಡಿದ್ ಬೇಜಾರಿಲ್ಲ, ಆ ಗೌಡ ಹೆಂಗ ಅನ್ನೋದು ನನಗೆ ಗೊತ್ತೈತಲ್ಲ.
ಹಾ ಏ ಗೊತ್ತೈತಲ್ಲ.
ಹಂಗಲ್ಲ ಚನ್ನಬಸ್ಸು, ಅವ ಬರೀ ಒಂದ್ ಸೊನ್ನೆ ಇದ್ದಿದ್ 4 ಸೊನ್ನೆ ಮಾಡಿ ಗೊತ್ತೈತಲ್ಲ ನಿಮ್ಗ, ಊರಾನ ಬಡ್ರು ಆಸ್ತಿ ಎಷ್ಟು ತಿಂದ ನಾವ್ ಅನ್ನೋದ.
ಹೌದು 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 ಹಾ
ಅದ್ರಾಗ ಬೇರೆ ಊರಾಗ ಮೆಂಬರು ಚೇರ್ಮನ್ರು ಎಲ್ಲ ಅವನ್ ಸಪೋರ್ಟಪ್ಪ.
ಹೌದು.
ಯಾರು ಸಾಕ್ಷಿ ಹೇಳಕ್ ಬರ್ತಾರ ಅವ್ರಿಗೆ, ನಮ್ ಬಡ್ರಿಗೆ ಯಾರು ಬರ್ಬೇಕು?
ಹಂಗಂದ್ರ ಒಂದ್ ಸ್ವಲ್ಪ
ಎಷ್ಟಂತ ಅನ್ಯಾಯ ತಡ್ಕೋದ್ ನಾವ. ಅದ್ರ ಸಂಬಂಧ ನಮ್ಮ ಅಣ್ಣ ಮಾಡಿದ್ದಕ್ಕೆ ಬೇಜಾರಾತ.
ನಿಮ್ಮಪ್ಪ ದೊಡ್ಡ ರೈತ, ಊರಾಗ ಬಾಳ ಹೆಸರು ಐತ ಅವಂದ. ಈಗ ನಿಮ್ಮ ಅಣ್ಣನ ಜೊತೆ ಸೇರಿ ಹೊಲ್ದಾಗ ದುಡ್ಮೆ ಮಾಡ್ರಿ, ಊರಿಗೆ ಒಂದ್ ಹೆಸರು ತೊಂಬರ್ರಿ. ನೀನು ಬಾಳ ಬುದ್ಧಿವಂತ ಐತಿಪ್ಪ ಕುದುರೆ ರಾಜ, ಹಿಂಗ್ ಮಾಡ್ಬೇಡಪ್ಪ. ನಿಮ್ಮ ಅಣ್ಣ ಅತ್ತಿ ಎಷ್ಟ್ ಕಷ್ಟ ಪಡತ್ತಾರ ಗೊತ್ತೈತ್ರ ಈಗ? ಅಲ್ಲೋ ರಾಜ, ನಿಮ್ಮ ಅಣ್ಣ ನೀನು ಚಂದ ದುಡಿದ್ರ ಆ ಗಡುನ್ ಸಾಲ ಐತಲ್ಲ ಎಲ್ಲಾ ತೀರ್ತತೆ. ದುಡಿದ್ರ ಅಂದ್ರ ಗಡುನ ಪಕ್ಕಿರಿ, ಯಾಕೆ ಚಿಂತೆ ಮಾಡ್ತೀವಿ, ಹೋಗು ನಡಿಯನ್ನ.
ನನಗೂ ಮನ್ಸಿಗೆ ಭಾಳ ಬೇಜಾರಾಗೈತಿ ಮನಿ ಬಿಟ್ಟು ಬಂದಿದ್ದಕ್ಕೆ. ಆದ್ರ ಸಣ್ಣತ ನಮ್ಮ ತಂದೆ ತಾಯಿ ಭಾಳ ಚಂದ ನನ್ನ ಜೋಪಾನ ಮಾಡಿದ್ರು. ಅದೇ ರೀತಿ ನಮ್ಮ ಅಣ್ಣ ನಮ್ಮ ಮೊಯ್ನಿ ಕೂಡ ನನ್ನ ಜೋಪಾನ ಮಾಡ್ಕೊಂತ ಬರಾಕತ್ತಾರ. ಆದ್ರ ಆಕಿ ಹೊರದೇಶಾಗಿದ್ದ ಸಾಲಿ ಕಲ್ತು ಬಂದ್ಲಂತಲ್ಲ, ಮೊದ್ಲ ಚಿಕ್ಕವಿದ್ದಾಗ ನಾನು ಅದೇ ರೀತಿ ಕಾಡ್ತಿದ್ಲು ಆಕಿ ಚೂಟ್ಯಾ. ಈಗ ಬಂದ ಕಾರ ಏಕದಮ್ ನಮ್ಮ ಮನನು ಕೂಡ ಜಗಳ ಹಚ್ಚಿಕಾರನ್ನ 2 ದಿನ ಊರು ಬಿಡುವಂಗ ಮಾಡಿ ನೋಡ. ಆದ್ರೂ ಆಟ ಸುಮ್ಮನೆ ಬಿಡುದಿಲ್ಲ ರಜೆ ಆಕಿನ. ಆಕಿಗೆ ಒಂದು ಗತಿ ಕಾಣಿಸೇ ಬಿಡ್ತಾನ ಆಕಿನ ಸುಂದರಿಗೆ.
ಆಯ್ತು ಬರ್ಪ, ಇರ್ಲಿ ಬರ್ರಿ, ಹೋಗ್ ಬರ್ರಿ, ಮನಿ ಹೋಗ್ ಬರ್ರಿ ಎಲ್ಲಾರು ಕೂಡಿ.
ಬಾ, ಅವನ್ನೆಲ್ಲ ಕರ್ಕೊಂಬಂದು ಬಿಟ್ಟಿಪ್ಪ ನೀ ಪಾಪ ಅವ್ನ ಚೋಟ್ಯಾನ.
ಏ ರಜನೋ ಧನುಷ್ಯ ಬಂದ್ರ ನೋಡ್ರಪ್ಪ.
ಪಾಪ ಅವರು ಬಂದ್ರಲ್ವ ನಮ್ಮ.
ಮನ್ಯಾಗ ಎಲ್ಲ ಹುಡುಕಾಡತ್ತಾರ ನಿನಗ.
ಯಾಕ ಗೌಡ ಬಾಳ ನಮ್ಮ ಮನೆ ರೊಕ್ಕ ಕೊಡೋಂತಂದಲ್ಲ, ಮನ್ಸಿಗೆ ಭಾಳ ಬೇಜಾರತ್ಪ ನನಗೂ.
ಏ ಅದ್ಯಾನ್ ರೊಕ್ಕದ ಏನ್ ಮಾಡ್ತೀವಿ, ರೊಕ್ಕ ಯಾವ ಬೇಕಾ ತೀರ್ಸ್ಕೊಳಕ್ ಬರ್ತೈತಿ.
ಹ್ಮ್.
ನಡಿ, ನಾವ್ ಇರ್ತೀವತ್ತ, ನಿನ್ ಸಪೋರ್ಟಿಗೆ ನಿಂದಿರ್ತೀವು.
ಊರಾಗ ನೀ
ಊರಾಗ ನೀ ಇಲ್ಲಂದ್ರ ಗೌಡ್ ಮಾತ್ ತೀರಾ ಮೇರಿತಾನವ. ನಾವೆಲ್ಲ ನಿನ್ ಸಾತಿಗೆ ಇರ್ತೀವು.
ಹೌದ್
ನಿನಗಂಜೆ ಗೌಡ್ ಸುಮ್ ಇರ್ತಾನವ, ಮತ್ ನೀನೇ ಹಿಂಗ್ ಮಾಡ್ರ ಹೆಂಗ?
ಹೌದು, ಈಗ ನಮ್ಮ ನನಗ ಮುಂದೆ ಮಾತಾಡಕ್ ಬರ್ಲಂಗ ಮಾಡಿಬಿಟ್ಟ ನಮ್ಮ ಅಣ್ಣ. ಯಾಕಂದ್ರೆ ತಪ್ಪ ತಪ್ಪ ನಮ್ಮ 2 ಲಕ್ಷ ರೂಪಾಯಿ ಇಸ್ಕೊಂಡ್ಬಿಟ್ಟಲ್ಲ, ಮುಂದೆ 4 ಸೊನ್ನೆ ಹೆಚ್ಚಿ ಊರಾಗ ಮೆಂಬರು ಚೇರ್ಮನ್ರು ಎಲ್ಲ ಅವನಂತ ಮಾತಾಡ್ತಾರ. ಇನ್ನು ಅದ್ರ ಸಂಬಂಧ ನನಗೆ ಒಂದ್ ಸ್ವಲ್ಪ ಮನ್ಸಿಗೆ ತಾಪ ಆಗ್ಬಿಡ್ತಪ್ಪ.
ಹಾ.
ಅದ್ರ ಸಂಬಂಧ ಕಡೆ ಗುಡ್ಡ ಕಡೆ ಸುತ್ತಾಡ್ಕೊಂತ ಬಂದ್ ನೋಡು.
ಏ ಬಾ ಬಾ, ನಡಿ ನಡಿ, ಹೋಗು ಮನಿಗ್ ನಡ್ರಿ,
ಆತು
ನಾವು ನಿನ್ ಬೆನ್ನಿಂದ ಇರ್ತೀವಿ,
ಹೋಗುಮ.
ಬರ್ರಿ ಬರ್ರಿ ಬರ್ರಿ.
ನಿನ್ ಬೆನ್ ನಿಂದಿರ್ತೀವಿ ನಡ್ರಿ.
ನಡಿ ನಡಿ, ಹೋಗಿ ಏನಾಯ್ತು ಆಯ್ತು ನಡಿ.
ಆತು ಬರ್ರಿ, ನೋಡು ಮುಂದೆ ಏನಾಕತ್ತ ನೋಡಾಕ್ ಬರ್ತ ಯಾಕೆ ಹೆದರ್ಬೇಕು.
ಯಾಕ್ಲೆ, ಯಾಕೆ ಓಡಿ ಬರತ್ತೀರಿ?
ಗಾತಾತ್ರಿ ಗೌಡ್ರ, ಗಾತಾತ್ರಿ.
ಏನಾತ್ರಲೇ, ಏನಾತ?